ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನಿವತ್ತೊಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಏನು ಗೊತ್ತಾ, ನಮ್ಮದು ಹೆಲ್ತ್ ಬಗ್ಗೆ ನಾವು ಹೇಗೆ ಕೇರ್ಫುಲ್ಲಾಗಿ ಇರಬೇಕು ಅಂತ. ಈಗ ಮೂಲವ್ಯಾಧಿ ಅನ್ನೋದು ಇರುತ್ತೆ ನೋಡಿ, ಸಾಧಾರಣ ಎಲ್ರಿಗೂ ಇರುತ್ತೆ. ಏನಾದರೂ ತಿಂದಾಗ ಅಥವಾ ನೀರು ಜಾಸ್ತಿ ಕುಡಿದೇ ಇದ್ದಾಗ, ತುಂಬ ಖಾರ ತಿಂದಾಗ ಮೂಲವ್ಯಾಧಿ ಸ್ಟಾರ್ಟ್ ಆಗುತ್ತಲ್ವ. ಹಾಗೆ ಅಜೀರ್ಣ ಶಕ್ತಿ ಇರುತ್ತೆ, ಏನು ತಿಂದರೂ ಅವರಿಗೆ ಜೀರ್ಣ ಆಗಲ್ಲ. ಅಂಥವ್ರಿಗೆ ಒಂದು ಜ್ಯೂಸ್ ಮಾಡಿ ತೋರಿಸ್ತೀನಿ. ತುಂಬಾ ಸಿಂಪಲ್ ಆಗಿದೆ ಇದು, ನಮ್ಮ ಬಾಡಿಗೂ ತುಂಬಾ ಹೆಲ್ಪು ಆಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಡೈಲಿ ಒನ್ ಟೈಮು ಇದನ್ನು ಮಾಡಿ ಕುಡಿದ್ರೆ ಒಂದು ವಾರ ಮಾಡಿ ನೋಡಿ, ಒಳ್ಳೆ ರಿಸಲ್ಟನ್ನು ಪಡಿಬಹುದು. ಇದು ಯಾವ್ಯಾವುದಕ್ಕಂದರೆ ನಮಗೆ ಹೊಟ್ಟೆಯಲ್ಲಿ ಅಜೀರ್ಣ, ಹೊಟ್ಟೆ ಫುಲ್ ಕ್ಲೀನ್ ಆಗುತ್ತೆ. ನಂತರ ಇದರಿಂದ ನಮ್ಮ ಬಾಡಿಗೂ ಒಳ್ಳೆ ಚೈತನ್ಯ ಕೊಡುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ ಅಂತ ನಾನು ಹೇಳ್ತೀನಿ. ಈ ಜ್ಯೂಸನ್ನು ಕುಡಿತಾ ಇದ್ದರೆ ನಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ಕಣ್ಣು ಶುದ್ಧವಾಗಿರುತ್ತೆ, ಹೊಟ್ಟೆ ಕ್ಲೀನಾಗಿರುತ್ತೆ, ಹಾಗೆ ಒಂದು ರೀತಿ ಚೈತನ್ಯ ಕೂಡ ಬರುತ್ತೆ, ಎನರ್ಜಿ ಕೂಡ ಬರುತ್ತೆ. ನಾನು ಒಳ್ಳೆ ಡ್ರಿಂಕ್ ಅಂದರೆ ಒಳ್ಳೆ ಜ್ಯೂಸ್ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ತುಂಬಾ ಬೆಸ್ಟು ದೇಹಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಅದು ಯಾವ ರೀತಿ ಜ್ಯೂಸ್ ಮಾಡ್ತಾಳೆ ಇವಳು ಅಂತ ನೀವು ನೋಡಿ.
4 ಬಾಳೆಹಣ್ಣು ತಗೊಂಡಿದ್ದೀನಿ, ಯಾವುದೇ ಬಾಳೆಹಣ್ಣಾದರೂ ಓಕೆ. ಹಾಗೆ 4 ಗೋಡಂಬಿ, 4 ಬಾದಾಮಿ ಮತ್ತು ಒಂದಿಷ್ಟು ಒಣ ದ್ರಾಕ್ಷಿ ತಗೊಂಡಿದ್ದೀನಿ. banana milk shake ಅಂತಲೂ ಹೇಳ್ಬೋದು. ಇದು ಏನು ಗೊತ್ತಾ, ಈ ಜ್ಯೂಸು ಹೊಟ್ಟೆ ಕ್ಲೀನ್ ಆಗುತ್ತೆ ಒಂದು, ಮೂಲವ್ಯಾಧಿ ಇದ್ರಂತೂ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇನ್ನೊಂದು ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಹೇರಿಗೆ ತುಂಬ ಒಳ್ಳೆಯದು, ನಂತರ ಕಣ್ಣಿಗೂ ಒಳ್ಳೆಯದು, ನಂತರ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ಹಾಲು ಇವೆಲ್ಲ ಹಾಕಿದಾಗ ಇನ್ನೂ ಒಂದು ರೀತಿ ಚೆನ್ನಾಗಿರುತ್ತೆ. ಹಾಗೆಯೇ ಬಾಳೆಹಣ್ಣು ತಿಂದರೂ ಕೂಡ ಅದರಲ್ಲೂ ಬೇರೆ ರೀತಿ ಶಕ್ತಿ ಇರುತ್ತೆ. ಈ ರೀತಿ ಮಾಡಿದಾಗ ಇನ್ನೂ ಜಾಸ್ತಿ ಶಕ್ತಿ ಇರುತ್ತೆ, ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಆಯಿತಾ? ಹಾಗೆ ಒಂದು ಗ್ಲಾಸು ಗಟ್ಟಿ ಹಾಲನ್ನು ತಗೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ತಗೊಂಡಿದ್ದೀನಿ. ನಿಮಗೆ ಜೇನುತುಪ್ಪ ಬೇಕು ಅಂದರೆ ಹಾಕೋಬೋದು, ಜೇನುತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಹಾಕ್ತಾ ಇಲ್ಲ, ಯಾಕಂದರೆ ನನ್ನ ಮಗನಿಗೆ ಇಷ್ಟ ಇಲ್ಲ ಜೇನುತುಪ್ಪ, ಅದಕ್ಕೆ ನಾನು ಹಾಕಲ್ಲ. ಹಾಗೆ ಬೆಲ್ಲನೂ ಕೂಡ ಹಾಕ್ಬೋದು, ನಿಮ್ಗೆ ಬೆಲ್ಲ ಇಷ್ಟ ಇದ್ದರೆ ಬೆಲ್ಲ, ಬಾಳೆಹಣ್ಣಿನ ಜೊತೆ ಬೆಲ್ಲನೂ ಹಾಕ್ಬೋದು. ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ.
banana milk shake ಅಂತ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರತ್ತೆ ಗೊತ್ತಾ? ನಾವು ಡೈಲಿ ಈ ರೀತಿ ಜ್ಯೂಸ್ ಕುಡಿತಾ ಇದ್ದರೆ ಒಂದು ವಾರ ಕುಡಿದು ನೋಡಿ ನೀವು. ಹಾಗೆ ಮತ್ತೇನು ಗೊತ್ತಾ, ಕೆಲವೊಬ್ಬರು ತುಂಬ ಬರೀಕಿರ್ತಾರಲ್ವ, ಅವರು ಸ್ವಲ್ಪ ದಪ್ಪ ಆಗಬೇಕು ಅಂದರೆ ಈ ರೀತಿ ಜ್ಯೂಸು ಇದೇ ರೀತಿ ಮಾಡಬೇಕು. ಹಾಲು ಹಾಕಬೇಕು, ಬಾದಾಮಿ ಗೋಡಂಬಿ ಹಾಕಬೇಕು, ದ್ರಾಕ್ಷಿ ಹಾಕಬೇಕು. ಇವು ಹೀಗೆ ಜ್ಯೂಸ್ ಮಾಡಿ ಕುಡಿದ್ರೆ ಅವರು ಸ್ವಲ್ಪ ದಪ್ಪ ಆಗ್ತಾ ಬರ್ತಾರೆ. ಗೊತ್ತಾಯ್ತಾ? ಎಷ್ಟೆಲ್ಲ ಉಪಯೋಗ ಇದೆ ಅಲ್ವಾ? ನಾವು ಬಾಳೆಹಣ್ಣನ್ನು ತಿಂದರೆ ಅದೇ ಒಂದು ರೀತಿ, ಈ ರೀತಿ ಜ್ಯೂಸ್ ಕುಡಿದ್ರೆ ಇನ್ನೂ ಎಷ್ಟೋ ರೀತಿಯಲ್ಲಿ ಉಪಯೋಗ ಕಾಣ್ಬೋದು. ಹಾಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಐಸ್ ಕ್ಯೂಬನ್ನು ಹಾಕ್ಬೋದು ನಿಮ್ಗೆ ತುಂಬ ಕೋಲ್ಡ್ ಬೇಕು ಅಂದರೆ. ನಾನೀಗ ಸಕ್ಕರೆ ಹಾಕಿ ಫ್ರಿಜ್ಜಲ್ಲೇ ಇಡ್ತೀನಿ. ಒಂದು ಅರ್ಧ ಗಂಟೆ ಬಿಟ್ಟು ಕುಡಿದಾಗ ಸಕ್ಕರೆ ಎಲ್ಲ ಕರಗಿರುತ್ತೆ ಅಲ್ವಾ? ನೀವು ಬೇಕಂದರೆ ಐಸ್ ಕ್ಯೂಬ್ ಹಾಕಿ ಸಕ್ಕರೆನೂ ಕೂಡ ಬಾಳೆಹಣ್ಣಿನ ಜೊತೆಗೆ ಹಾಕಿ ಜ್ಯೂಸ್ ಮಾಡ್ಬೋದು. ನಾನು ಹಾಗೆ ಈಗ ಫ್ರಿಜ್ಜಲ್ಲಿ ಇಡ್ತೀನಿ ಅಲ್ವಾ, ಕೋಲ್ಡ್ ಆಗುತ್ತೆ. ನಂತರ ಒಂದು ಸ್ಪೂನಿಂದ ಕರಡಿ ಕುಡಿದ್ರೆ ಮುಗೀತು, Juice ready, banana milk shake ready. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? 2 ಗ್ಲಾಸ್ ಆಯಿತು ನೋಡಿ. ಹಾಗೆ ಇದರ ಮೇಲೆ ಈಗ ದ್ರಾಕ್ಷಿ, ಗೋಡಂಬಿ ಎಲ್ಲವೂ ಹಾಕ್ತೀನಿ. ಹಾಗೆ ಒಣ ದ್ರಾಕ್ಷಿ ಈ ರೀತಿ ಮಾಡಿ ಕುಡಿದಾಗ ಇದು ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಲೂ ತುಂಬ ಚೆನ್ನಾಗಿರುತ್ತೆ. ಸಾಧಾರಣ ಒಂದು 11 ಗಂಟೆ ಸುಮಾರಿಗೂ ಚೆನ್ನಾಗಿರುತ್ತೆ. ಸೂಪರ್ ಡೂಪರಾದ banana milk shake ready, banana juice ಅಂತಲೂ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಈ ರೀತಿ ಮಾಡಿ ಇದ್ರದ್ದು ಉಪಯೋಗ ಹೇಗೆ ಬರುತ್ತೆ, ರಿಸಲ್ಟ್ ಹೇಗೆ ಬರುತ್ತೆ ನೋಡಿ. ನಾನು ಯಾವುದಕ್ಕೆ ಒಳ್ಳೆಯದು ಅಂತ ಹೇಳಿದ್ದೀನಿ ಅಲ್ವಾ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಡೈಲಿ ಒಂದು ಗ್ಲಾಸನ್ನು ಕುಡೀರಿ, ಓಕೆನಾ? ನನಗಂತೂ ಈ ರೀತಿ ಜ್ಯೂಸು ತುಂಬಾ ಇಷ್ಟ ಆಗುತ್ತೆ. ಅವಾಗವಾಗ ಮಾಡ್ತಾ ಇರ್ತೀವಿ ನಾವು. ಜ್ಯೂಸು ರೆಡಿ ಆಯಿತು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.